ಅಂಗೈ ತುರಿಕೆ ಅದೃಷ್ಟವೋ ದುರಾದೃಷ್ಟವೋ? ಪುರುಷರು ಸ್ತ್ರೀಯರು ಈ ಬಗ್ಗೆ ತಿಳಿಯಲೇಬೇಕು. ಹೌದು, ಜ್ಯೋತಿಷ್ಯದಲ್ಲಿ ಧರ್ಮ ಗ್ರಂಥಗಳ ಪ್ರಕಾರ ಅನೇಕ ವರದಿಗಳು ಅಂಗೈ ತುರಿಕೆಯ ಬಗ್ಗೆ ಗಳಿಕೆ ಅಥವಾ ನಷ್ಟವನ್ನ ಸೂಚಿಸ್ತದೆ ಅಂತ ಹೇಳಲಾಗ್ತದೆ. ಹಣ ಗಳಿಸುವುದು ಬರೀ ಕಠಿಣ ಪರಿಶ್ರಮದಿಂದಲೇ ಅಂತ ತಿಳಿಯುವುದು ಅಷ್ಟೊಂದು ಸತ್ಯ ಅಂತ ಅನ್ಸೋದಿಲ್ಲ. ಕಠಿಣ ಪರಿಶ್ರಮದೊಂದಿಗೆ ಅದೃಷ್ಟ ಸಹ ಬೇಕಾಗ್ತದೆ. ಅದರಲ್ಲೂ ಹಿರಿಯರು ಅನೇಕ ಬಾರಿ ಅಂಗೈ ತುರಿಸಿದ್ರೆ ಲಾಭ ನಷ್ಟದ ಬಗ್ಗೆ ಮಾತನಾಡ್ತಾರೆ. ಹೌದು, ಜ್ಯೋತಿಷ್ಯ ಮತ್ತು ಭಾರತೀಯ ಶಾಸ್ತ್ರಗಳನ್ನು ತಿಳಿದುಕೊಳ್ಳೋದ್ರ ಮೂಲಕ ಅಂಗೈ ತುರುಕಿಯ ಬಗ್ಗೆ ಬಹಳಷ್ಟು ಕಲಿಬಹುದು. ಅದರಲ್ಲೂ ಪುರುಷರಿಗೆ ಸ್ತ್ರೀಯರಿಗೆ ಬೇರೆ ಬೇರೆ ರೀತಿಯ ಅದೃಷ್ಟ ಇದರಲ್ಲಿದೆ. ಕೈಯಲ್ಲಿ ಅಂದ್ರೆ ಅಂಗೈಯಲ್ಲಿ ಉಂಟಾಗುವ ತುರುಕಿಯು ನೀವು ಹಣವನ್ನ ಗಳಿಸ್ತೀರಿ ಅಥವಾ ಕಳೆದುಕೊಳ್ತೀರಿ ಎಂಬುದರ ಸಂಕೇತವಾಗಿದೆ. ಪುರುಷರಿಗೆ ಅವರ ಬಲಗೈ ತುರುಕಿಯಾದ್ರೆ ಅದು ಒಳ್ಳೆಯ ಸುದ್ದಿ ಎಂದರ್ಥ. ಪುರುಷರಿಗೆ ಎಡಗೈನ ಅಂಗೈ ತುರುಕಿಯಾದ್ರೆ ಹಣದ ನಷ್ಟವನ್ನ ಅನುಭವಿಸಬಹುದು ಅಂತ ಶಾಸ್ತ್ರ ಹೇಳ್ತದೆ. ನೀವು ಪುರುಷರಾಗಿದ್ರೆ ಮತ್ತು ನಿಮ್ಮ ಎಡಗೈ ಆಗಾಗ ತುರುಕಿಯಾಗಿದ್ರೆ ಹಣ ಅಥವಾ ಇನ್ಯಾವುದೋ ವಸ್ತುಗಳನ್ನ ಕಳೆದುಕೊಳ್ಳುವ ಮುನ್ಸೂಚನೆ ಆಗಿರ್ತದೆ. ಆದ್ರೆ ಮಹಿಳೆಯರಿಗೆ ಹಾಗಲ್ಲ. ಮಹಿಳೆ ತನ್ನ ಎಡ ಅಂಗೈಯನ್ನ ತುರಿಸಿಕೊಳ್ಳುವ ಸಂಕೇತವೆಂದ್ರೆ ಅವರು ಆರ್ಥಿಕವಾಗಿ ಯಶಸ್ವಿಯಾಗ್ತಾರೆ ಎಂದರ್ಥ. ಸಂಪತ್ತನ್ನ ತರ್ತದೆ ಅಂತ ಹೇಳಬಹುದು. ನಿಮ್ಮ ಎಡಗೈಯಲ್ಲಿ ತುರಿಕೆ ಇದ್ರೆ ನೀವು ಹಣವನ್ನ ಗಳಿಸಲಿದ್ದೀರಿ ಎಂದರ್ಥ. ಇದು ಅದೃಷ್ಟದ ಕಡೆಗೆ ಬೊಟ್ಟು ಮಾಡಿ ತೋರಿಸ್ತದೆ. ಹೌದು, ಹಣವು ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮನ್ನ ಬಂದು ತಲುಪ್ತದೆ. ಆದ್ರೆ ಮಹಿಳೆಯರ ವಿಚಾರದಲ್ಲಿ ಹಿಂದೂ ಧರ್ಮದ ಪ್ರಕಾರ ಲಕ್ಷ್ಮೀ ದೇವಿಯು ಸಂಪತ್ತು, ಫಲವತ್ತತೆ ಮತ್ತು ಸಮೃದ್ಧಿಯನ್ನ ಸಂಕೇತಿಸ್ತಾಳೆ. ಆದ್ದರಿಂದ ಎಡ ಅಂಗೈ ತುರಿಕೆಯಾದಾಗ ದೇವಿಯು ಒಲಿದಿದ್ದಾಳೆ ಅಂತ ಸೂಚಿಸ್ತದೆ. ಇನ್ನು ಮಹಿಳೆಯರಿಗೆ ಬಲಗೈ ತುರಿಕೆಯಾದ್ರೆ ಬಹಳಷ್ಟು ಹಣವನ್ನ ಖರ್ಚು ಮಾಡ್ತಾರೆ ಅಂತ ಇದು ಸೂಚಿಸ್ತದೆ. ಇನ್ನು ಎರಡೂ ಕೈ ತುರಿಸಿದ್ರೆ ನೀವು ಜಗತ್ತಿಗೆ ಸಮಾನವಾದ ಫಲವನ್ನ ಪಡಿತೀರಾ ಅಥವಾ ನೀಡ್ತೀರಿ ಎಂಬ ಅರ್ಥವೂ ಇದೆ. ನಿಮ್ಮ ಕೈಗಳಲ್ಲಿ ಪದೇ ಪದೇ ತುರಿಕೆ ಆಗೋದು ನಿಮ್ಮ ಅದೃಷ್ಟದ ಮೇಲೆ ಹೇಗೆ ಪರಿಣಾಮ ಬೀರ್ತದೆ ಅಂತ ತಿಳಿಸ್ತದೆ. ಮೊದಲಿನಿಂದಲೂ ಅಂದ್ರೆ ತುಂಬಾ ಹಳೆಯ ಒಂದು ನಂಬಿಕೆಯ ಪ್ರಕಾರ ಅಂಗೈಯಲ್ಲಿ ತುರಿಕೆ ಉಂಟಾದ್ರೆ ಹಣ ಬರುವ ಸಾಧ್ಯತೆಗಳಿವೆ ಅಂತ ಹೇಳಲಾಗ್ತದೆ. ಹೌದು, ಪುರುಷರಿಗೆ ಮತ್ತು ಮಹಿಳೆಯರಿಗೆ ದೇಹದಲ್ಲಾಗುವ ಕೆಲವು ಅದೃಷ್ಟದ ಚಿಹ್ನೆಗಳು ನಿರೀಕ್ಷಿತ ಆರ್ಥಿಕ ಲಾಭಗಳನ್ನು ಪಡೆಯಲು ಸಹಾಯ ಮಾಡ್ತದೆ ಅಂತ ಹೇಳಬಹುದು. ಧನ್ಯವಾದಗಳು.